ಓಕೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ arebonahalli Umesh, ಕರ್ನಾಟಕ ಹೊರಗುತ್ತಿಗೆ ನೌಕರರ ಸಂರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ arebonahalli Umesh ಅಂತ ಮಾತಾಡ್ತಾ ಇದ್ದೀನಿ. ಇವತ್ತು ವಿಡಿಯೋ ಮಾಡ್ತಿರೋ ವಿಷಯ ಅಂದರೆ ಪರಿಸರದ ಬಗ್ಗೆ. ಯಾಕೆಂತಂದರೆ ಒಂದು ಗಂಭೀರದ ವಿಚಾರ ನಾನು ನಿಮಗೆ ಹೇಳಬೇಕಾಗುತ್ತದೆ. ಇನ್ನೇನು ಕೆಲವೇ ಒಂದು ಎರಡು ಮೂರು ವರ್ಷದಲ್ಲಿ ಅದು ವಿಶ್ವ ಬ್ಯಾಂಕೇ ನಮಗೆ ಒಂದು ಎಚ್ಚರಿಕೆ ಕೊಟ್ಟಿದೆ ಭಾರತಕ್ಕೆ. ಏನು ಈ ಏಪ್ರಿಲ್ಲು ಮೇ ತಿಂಗಳಲ್ಲಿ ಬರ್ತಕ್ಕಂಥ ಬೇಸಿಗೆ ತಾಪಮಾನ ತಾಳಲಾಗದೆ ಮನುಷ್ಯ ಏನು ಅದಕ್ಕೆ ಬಿಸಿ ಗಾಳಿಗೆ ತಡ್ಕೊಳಕ್ಕಾಗಲ್ಲ ಅಂತ ಒಂದು ವಿಶ್ವಸಂಸ್ಥೆ ಒಂದು ಎಚ್ಚರಿಕೆ ಕೊಟ್ಟಿದೆ ಭಾರತಕ್ಕೆ. ಆದರೆ ನಾವು ಎಲ್ಲಿ ಈ ಈ ವಿದ್ಯಮಾನಕ್ಕೆ ನಾವೆಲ್ಲ ಹೊಣೆಗಾರರಾಗ್ತೀವಿ. ಪ್ರತಿಯೊಬ್ಬ ಭಾರತೀಯ, ಪ್ರತಿಯೊಬ್ಬ ಕರ್ನಾಟಕ ಜನತೆಯೂ ಸಹ ನಾವು ಈ ಇದಕ್ಕೆ ನಾವು ಸೇರ್ಪಡೆಗೊಳ್ತೀವಿ. ಆದರೆ ನಾವು ಮಾಡಬೇಕಾಗಿರೋದು ಒಂದೇ, ಪರಿಸರನ ಉಳಿಸುವಂಥ ಕೆಲಸ ನಾವು ಮಾಡಬೇಕಾಗುತ್ತೆ. ಎಲ್ಲೋ ಒಂದು ರೀತಿ ನನಗೆ ಯಾಕೆ ಬೇಕಿದು, ಇದು ನನ್ನ ಸಂಬಂಧಪಟ್ಟದ್ದೆಲ್ಲ, ನಮ್ಗೆ ಯಾಕೆ ನಮ್ಮ ಕುಟುಂಬ ನೋಡ್ಕೊಂಡು ನಾವು ಕೆಲಸ ಮಾಡ್ಕೊಂಡು ನಾವು ಇರೋಣ ಅನ್ನೋ ಮನಸ್ಥಿತಿ ಎಲ್ಲರಿಗೂ ಹೆಚ್ಚಾಗಿದೆ. ನಾನು ಹೆಚ್ಚಾಗಿ ಯುವಕರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಮಾಡಿ ನೀವು ಕಾಲ ಕಳೀರಿ, ಎರಡು ನಿಮಿಷ ಅರ್ಧ ಗಂಟೆ ನಾವು ಪರಿಸರಕ್ಕೆ ನಾವು ಒತ್ತು ಕೊಟ್ಟರೆ ನಿಜವಾಗಲೂ ಇಂಥ ವಿದ್ಯಮಾನಗಳನ್ನ ನಾವು ತೊಡಗಾಕಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಮೊನ್ನೆ ಒಂದು ಸ್ವಲ್ಪ ದಿವಸದಲ್ಲಿ ಕೆಲವರು ಟ್ವೀಟ್ ಮಾಡಿದ್ದಾರೆ. ವಿಶ್ವಸಂಸ್ಥೆಯ ಆಂಟೋನಿಯೋ ಗುಟೆರೆಸ್, ವಿಶ್ವಸಂಸ್ಥೆ ಮಹಾಪ್ರಧಾನ ಮಹಾಪ್ರಧಾನ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಆಂಟೋನಿಯೋ ಗುಟೆರೆಸ್ ಅವರು ಒಂದು ಮಾತು ಹೇಳ್ತಾರೆ, ನಾವು ಇದರಿಂದ ಗೆಲ್ಲಲೇಬೇಕು, ಗೆಲ್ಲಿಲ್ಲ ಅಂದ್ರೆ ಆಗಲ್ಲ. ಯಾಕೆಂದರೆ ಹವಾಮಾನ ಬ ಬದಲಾವಣೆ ನಿಗ್ರಹ ಸಂಬಂಧಿಸಿದ ಹೋರಾಟಗಳನ್ನು ಮುನ್ನಡೆಸ್ತಿರ್ತಕ್ಕಂಥ ಯುವ ಜನತೆ ಏನಿದೆ ಮತ್ತು ಸ್ಥಳೀಯ ಸಮುದಾಯಗಳು, ನಮ್ಮ ಸಂಘಟನೆಗಳು, ಸರ್ಕಾರಿ ಕಚೇರಿಗಳ ಕೆಲಸ ಮಾಡ್ತಕ್ಕಂಥ ಹವಾಮಾನ, ನಮ್ಮ ಅರಣ್ಯ ಇಲಾಖೆ ಎಲ್ಲ ಒಟ್ಟುಗೂಡಿ ಈ ಕೆಲಸ ನಾವು, ಯಾಕೆಂದರೆ ಮುಂದೆ ನಾವು ಬದುಕಲೇಬೇಕಾದಂಥ ಅನಿವಾರ್ಯ ಆಗಿದೆ. ಇದಕ್ಕೆ ಆಸ್ಪದ ಕೊಡ್ದಂಗೆ ನಾವು ಮಾಡಬೇಕು ಅಂದರೆ ಸಸಿ ನೆಡಿ, ಗಿಡ ನೆಡಿ, ಪ್ರತಿಯೊಬ್ಬ ಮನೆ ಮುಂದೆನೂ ಸಹ ಎರಡೆರಡು ಗಿಡ ನೆಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಏನು ನಾವು ಇತ್ತೀಚಿನ ದಿನಗಳಲ್ಲಿ ಕೈಗಾರಿಕಾ ಪ್ರದೇಶಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗೆ ಮರ ಕಡಿಯೋದನ್ನು ನಿಲ್ಲಿಸ್ತಾ ಇದು ಮಾಡ್ತಾ ಇಲ್ಲ. ರೋಡ್ ರಸ್ತೆ ಅಗಲೀಕರಣದಲ್ಲಿ ಸಾವಿರಾರು ಮರಗಳನ್ನು ಮಾರಣ ಹೋಮ ಮಾಡ್ತಾ ಇದ್ದಾರೆ. ಯಾಕೆಂದರೆ ಎಲ್ಲೋ ಒಂದು ಕಡೆ ನಮಗೆ ನಾವು ಸ್ವಾರ್ಥಿಗಳಾಗ್ತಾ ಇದ್ದೀವಿ ಮನುಷ್ಯರು. ನಾವು ಬದುಕೋದಕ್ಕೋಸ್ಕರ ನಮ್ಮ ಬದುಕನ್ನು ಮುಂದಿನ ಪೀಳಿಗೆ ಬ ಮಕ್ಕಳ ಬದು ಭವಿಷ್ಯನ ನಾವು ಹಾಳು ಮಾಡೋ ಅಂಥ ಕೆಲಸ ಮಾಡ್ತಾ ಇದ್ದೀವಿ. ಆ ಕೆಲಸ ಮಾಡ್ದಿರ ನಾವು ವಿಶ್ವಸಂಸ್ಥೆನೇ ನಮಗೆ ಎಚ್ಚರಿಕೆ ಕೊಟ್ಟಿದೆ.
ಏನಂತ, ಮುಂದಿನ ದಿನದಲ್ಲಿ ಬಿಸಿಗಾಳಿನ ಮನುಷ್ಯ ತಡ್ಕೊಳಕ್ಕಾಗಲ್ಲ. ಆ ಅವಕಾಶನ ನಾವು ಆಸ್ಪದ ಮಾಡಿಕೊಡ್ದಿರ್ಬೇಕು ಅಂದರೆ ಪ್ರತಿಯೊಬ್ಬರೂ ಸಹ ನಾವು ಪರಿಸರನ ಉಳಿಸುವಂಥ ಕೆಲಸ ನಾವು ಮಾಡಬೇಕಾಗತ್ತೆ. ಸರ್ಕಾರನೂ ಈ ಇದ್ರ ಬಗ್ಗೆ ಗಂಭೀರವಾಗಿ ಚಿಂತಿಸಿ ಅರಣ್ಯ ಇಲಾಖೆಗಳಲ್ಲಿ ಹೆಚ್ಚಿನ ಸಸಿ ನೆಡುವಂಥ ಕಾರ್ಯಕ್ರಮಗಳನ್ನ ನಡೆಸಬೇಕಾಗುತ್ತೆ. ಹಾಗೆ ನಾವು ಸಹ ನಮ್ಮ ಸಂಘಟನೆಯಿಂದ ಏನು ನಾವು ಪರಿಸರ ಪ್ರೇಮಿಯಾಗಿ ಸಹ ನಾನು ಹೇಳ್ತಾ ಇದ್ದೀನಿ, ನಾವು ಸಹ ಎಲ್ಲರೂ ಸೇರಿ ಒಂದು ಸಸಿ ಗಿಡ ಅಂತ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋಣ. ನಾವು ನಮ್ಮ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ, ನಾನು ಸಹ ಬೇರೆ ಸಂಘಟನೆಗಳಲ್ಲಿ ಮತ್ತು ನಮ್ಮ ನಂದಿ ಎಜುಕೇಷನ್ ಟ್ರಸ್ಟ್ ಅಂತ ನಮ್ಮ ನಂದಿ ಎಜುಕೇಷನ್ ಸಂಸ್ಥಾಪಕರಾದ ಏನು ಕಾಂತರಾಜರಿದ್ದಾರೆ, ಅವರು ನಿರ್ಮಾಪಕರು ಸಹ ಹೌದು. ಇದಕ್ಕಾಗಿಯೇ ಸಹ ಒಂದು ಮಕ್ಕಳ ಚಿತ್ರನ ಏಕತೆ ಅನ್ನೋ ಒಂದು ಚಲನಚಿತ್ರನ ನಿರ್ಮಿಸಿ ಸಾಕಷ್ಟು ಶಾಲಾ ಕಾಲೇಜುಗಳಲ್ಲಿ ಇವರು ಚಲನಚಿತ್ರನ ವೀಕ್ಷಣೆಗೆ ಅಂತ ಉಚಿತವಾಗಿ ಅವರು ಸಹ ಕೊಟ್ಟಿದ್ದಾರೆ. ಇಂಥವ್ರಿಗೆ ನಾವು ಪ್ರೋತ್ಸಾಹಿಸಬೇಕಾಗುತ್ತೆ. ಯಾಕೆಂತಂದರೆ ಅವರು ಸೀಡ್ ಬಾಲ್ ಮಾಡೋ ಅಂಥ ಮುಖಾಂತರ Sri Nandi education trust ನೋಡಿ, Sri Nandi education trust ರಾಜ್ಯಾದ್ಯಂತ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದೆ. ನಿಜವಾಗ್ಲೂ ಇವ್ರ ಬಗ್ಗೆ ಹೇಳಬೇಕು ಅಂದರೆ ಹೆಮ್ಮೆ ಅನಿಸುತ್ತೆ. ತನ್ನ ಕೆಲಸ ಮಾಡಿಕೊಂಡು ಚಾರ್ಟೆಡ್ ಅಕೌಂಟ್ ಆಗಿ ಪರಿಸರ ಮಕ್ಕಳಿಗೆ ಪರಿಸರದ ಬಗ್ಗೆ ಜಾ ಎಜುಕೇಷನ್ ಮಾಡ್ತಾರಲ್ಲ, ಈ ಬ ತುಂಬ ನಮಗೆ ಖುಷಿ ಆಗುತ್ತೆ. ನಾವು ಇಂಥವ್ರಿಗೆ ನಾವು ಪ್ರೋತ್ಸಾಹಿಸಬೇಕಾಗತ್ತೆ, ಇಂಥ ಸಂಸ್ಥೆಗಳಿಗೆ ನಾವು ಪ್ರೋತ್ಸಾಹಿಸಬೇಕಾಗ್ತದೆ. ಹಲವಾರು ಎಮ್ ಎಲ್ ಎಗಳ ಹತ್ರ ಮತ್ತು ಶಾಸಕರುಗಳ ಹತ್ರ ಹೋಗಿ, ಇವರು ಗ್ರಾಮ ಪಂಚಾಯಿತಿ ಸದಸ್ಯರುಗಳ ಹತ್ರನೂ ಸಹ ಹೋಗಿ ಸೀಡ್ ಬಾಲ್ ಮಾಡೋದು ಹೇಗೆ, ಮಕ್ಕಳಲ್ಲೇ ಅರಿವು ಮೂಡಿಸುವಂಥ ಕೆಲಸ ಇದೆಯಲ್ಲ, ಅದು ತುಂಬ ಒಳ್ಳೆಯ ಕೆಲಸ. ನಾವು ಸಹ ನಾನು ಅಪ್ರಿಷಿಯೇಟ್ ಪಡ್ತೀನಿ ಇವ್ರನ್ನ, ಇವ್ರ ಸಂಸ್ಥೆನ. ಸಾಕಷ್ಟು ಮಕ್ಕಳುಗಳ ಕೈಲಿ ಲಕ್ಷಾಂತರ ಉಂಡೆಗಳನ್ನ, ಬೀಜದ ಉಂಡೆಗಳನ್ನ ಮಾಡಿ ಆ ಬೀಜ ಹೇಗಿದೆ ಅಂತನೂ ಇವಾಗ ಗೊತ್ತಾಗಲ್ಲ ಕೆಲ ಮಕ್ಕಳಿಗೆ. ಶಾಲಾ ಮಕ್ಕಳಲ್ಲಿ ಇವತ್ತೇನು ಕಾರ್ಮೆಂಟ್ ಹೋಗ್ತಾ ಇದ್ದಾರೆ ಮಕ್ಕಳುಗಳ ಕೈಲಿ, ಅವ್ರಿಗೆ ಯಾವ ಬೀಜ ಅನ್ನೋದೇ ಗೊತ್ತಿಲ್ಲ. ಹೊಂಗೆ ಬೀಜ ಹಿಡಿದ್ರೆ ಇದು ಬೇವಿನ ಬೀಜ ಅಂತಾರೆ, ಬೇವಿನ ಬೀಜ ತಗೊಂಡೋದ್ರೆ ಇದು ಹಳಸಿನ ಬೀಜ ಅಂತ ಹೇಳ್ತಾರೆ. ಆ ಥರ ಇರೋದ್ರಲ್ಲಿ ಇವರು ಎಲ್ಲ ಸಸ್ಯದ ಬೀಜಗಳನ್ನು ಸಂಗ್ರಹಿಸಿ ಪ್ರತಿಯೊಬ್ಬ ಮಕ್ಕಳಿಗೂ ಇದು ಈ ಥರ ಸಸ್ಯ. ಮತ್ತು ನಮಗೆ ಆ ರಕ್ತಚಂದನ ನೋಡಿದ್ದೀವಿ, ಆ ರಕ್ತಚಂದನ ಸರಿಯಾಗಿ ನೋಡೇ ಇಲ್ಲ ಬಿಡಿ ಇವತ್ತಿನ ಯುವಕರು, ರೀಲ್ಸ್ ಮಾಡೋ ಯುವಕರು ಅದ್ರ ರಕ್ತಚಂದನ ಹೆಂಗಿರುತ್ತೆ, ಶ್ರೀಗಂಧ ಹೆಂಗೆ ಬೆಳೀತದೆ ಅನ್ನೋ ಒಬ್ರಿಗೂ ಸಹ ಪರಿಜ್ಞಾನ ಇಲ್ಲ. ಆದರೆ ನಾನೊಂದು ಯುವ ಜನತೆಗೆ ಒಂದು ಕಿವಿ ಮಾತು ಹೇಳ್ತೀನಿ, ಒಬ್ಬ ರಾಜ್ಯಾಧ್ಯಕ್ಷನಾಗಿ ನಾವು ಸಹ ಪರಿಸರಕ್ಕೆ ಪ್ರೋತ್ಸಾಹಿಸಬೇಕು. ಯುವ ಜನತೆ ಮುಂದೆ ಬರಲಿಲ್ಲ ಅಂದರೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ನಾವು ಬರೀ ರೀಲ್ಸ್ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಕಾಲ ಕಳೆಯೋದೇ ಇದಾಗಿದೆ. ಕಾಲೇಜ್ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇದ್ರ ಮುಂದೆ ಒಂದೊಂದು ಗಂಟೆ, ಅರ್ಧ ಅರ್ಧ ಗಂಟೆ ತಮ್ಮ ಟೆರೆಸ್ಗಳಲ್ಲಿ, ತಮ್ಮ ಸ ಗ ಹೊಲ ಗದ್ದೆಗಳಲ್ಲಿ, ನಿಮ್ಮ ಜಮೀನುಗಳಲ್ಲಿ ಈ ಥರ ಸೀಡ್ ಬಾಲುಗಳನ್ನ ನೋಡಿ, ವಿವಿಧ ವಿವಿಧ ಸೀಡ್ ಬಾಲ್ ಇದೆ ಇಲ್ಲಿ.
ಹಳಸಿಂದಿದೆ, ಹೊಂಗೆ ಇದೆ, ಹಾಗೆ ಹೆಬ್ಬೇವಿದೆ, ಅಂಟುವಾಳ ಇದೆ, ರಕ್ತಚಂದನ. ನೋಡಿ, ಇದು ಯಾರು ರಕ್ತಚಂದನ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅಂಥ ರಕ್ತಚಂದನ ಪರಿಚಯಿಸ್ತಾ ಇರ್ತಕ್ಕಂಥ ನಮ್ಮ Sri Nandi education trust Kantharaj ಅವರು ನಾನು ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಹಾಗೆ ಇಂಥ ಸಂಸ್ಥೆಗಳಿಗೆ ಸಾಕಷ್ಟು ಉದ್ಯಮಿಗಳು ಹಾಗೂ ಪರಿಸರ ಪ್ರೇಮಿಗಳು ಇವರಿಗೆ ಸಂಸ್ಥೆಗೆ ಹಣ ಸಹಾಯ ಆಗಲಿ ಹಾಗೂ ಬೀಜದ ಸಹಾಯ ಆಗಲಿ, ಇದನ್ನು ನಾವು ಇದು ಮಾಡಿಕೊಡ್ಬೇಕಾಗ್ತದೆ, ಸಹಾಯ ಮಾಡಿಕೊಡ್ಬೇಕಾಗತ್ತೆ. ಇಂಥ ಸಂಸ್ಥೆಗಳಿಗೆ ಇಂಥ ಸಂಸ್ಥೆಗಳಿಗೆ ದಯವಿಟ್ಟು ಪ್ರೋತ್ಸಾಹಿಸಿ. ನಾವು ಸಹ ಇಂಥ ಸಂಸ್ಥೆಗಳಿಗೆ ಪ್ರೋತ್ಸಾಹನ ನೀಡ್ತೀವಿ. ನಮ್ಮ ಏನು ಅವಶ್ಯಕತೆ ಇದೆ ನಮ್ಮ ಕಡೆಯಿಂದ ನಾವು ಸಹ ಏಕತೆ ಅನ್ನೋ ಸಿನಿಮಾಗೆ ನಾವು ಸಹ ನೋಡಿದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿದೆ, ಮಕ್ಕಳಿಗೆ ತುಂಬ ಪ್ರೀತಿಯ ಸಿನಿಮಾ ಇದು. ತುಂಬ ಚೆನ್ನಾಗಿ ನಿರ್ಮಿಸಿದ್ದಾರೆ ಮತ್ತು ನಿರ್ದೇಶನ ಮಾಡಿದ್ದಾರೆ ನಮ್ಮ ಶ್ರೀ ಕಾಂತರಾಜ್ ಅವರು, ನಂದಿ ಕಾಂತರಾಜ್ ಅವರು. ಇವ್ರಿಗೆ ನಂದಿ ಕಾಂತರಾಜ್ ಅಂದ್ರೆ ಹೆಸರುವಾಸಿ. ಇವರು ಅದಕ್ಕೋಸ್ಕರನೇ ಒಂದು ಚುನಾವಣೆ ಸಹ, ವಿಧಾನಸಭಾ ಚುನಾವಣೆ ಸಹ ತರೀಕೆರೆ ತರೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಪಕ್ಷೇತರವಾಗಿ ನಿಂತ್ಕೊಂಡು ಒಬ್ಬೊಬ್ಬರು ಮತದಾರರ ಕೈಲೂ ಸಹ ಇವರು ಒಂದೊಂದು ಸಸಿ ನೆಡೆಸಬೇಕು ಅಂತ ಹೋರಾಟಗಳನ್ನೆಲ್ಲ ಮಾಡಿದ್ದಾರೆ ಸಾಕಷ್ಟು. ಆದರೂ ಸೆವೆಂಟಿ ಪರ್ಸೆಂಟ್ ರೀಚ್ ಆಗಿದ್ದಾರೆ, ಇನ್ನು ತರ್ಟಿ ಪರ್ಸೆಂಟ್ ರೀಚ್ ಆಗಬೇಕು ಇವರು. ಆ ತರ್ಟಿ ಪರ್ಸೆಂಟ್ಗೆ ನಮ್ಮೆಲ್ಲ ಪ್ರೋತ್ಸಾಹ ಸಹಕಾರ ಇವ್ರಿಗೆ ಕೊಡಬೇಕಾಗ್ತದೆ. ಹಾಗೆ ಮುಂದಿನ ದಿನಗಳಲ್ಲಿ ನಾವು ಸಹ ನಮ್ಮ ಏನು ಇವತ್ತು ನಮ್ಮ ಕಚೇರಿಗೆ ಭೇಟಿ ಕೊಟ್ಟು, ಸರ್ ನಮಗೆ ಈ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ನಿಮ್ಮ ಕಡೆಯಿಂದ ಅಂತ ಹೇಳಿದಾಗ ನಾನು ಸಹ ತುಂಬ ಸಂತೋಷವಾಯಿತು. ನಮಗೂ ಸಹ ಕೆಳ ಎರಡು ಮಾತುಗಳನ್ನ ಹೇಳಕ್ಕಂಥ ಅವಕಾಶ ಮಾಡಕ್ಕಂಥ Sri Nandi education ಟ್ರಸ್ಟ್ನವ್ರಿಗೆ ತುಂಬ ಧನ್ಯವಾದ ಹೇಳ್ತೀನಿ. ನಾವೆಲ್ಲ ಸೇರಿ ಒಟ್ಟಾಗಿ ಈ ಪರಿಸರದ ಬಗ್ಗೆ ಸಾಕಷ್ಟು ಕೆಲಸ ಸರ್ಕಾರದವರು ಮಾಡ್ತಾ ಇದ್ದಾರೆ, ಅದು ಇನ್ನಷ್ಟು ವೇಗವಾಗಿ ಪರಿಸರನ ಉಳಿಸುವಂಥ ಕೆಲಸನ ಮಾಡಬೇಕಾಗದೆ. ನಾವು ಮುಂದಿನ ದಿನದಲ್ಲಿ ಇವ್ರಿಗೆ ಸಹಕಾರ ಕೊಟ್ಟು ನಮ್ಮ ಕಡೆಯಿಂದ ಏನು ಅಭಿವೃದ್ಧಿ ಆಗಬೇಕು ಇವರ ಸಂಸ್ಥೆಗೆ ನಾವು ಸಹ ಒತ್ತು ಕೊಡ್ತೀವಿ. ಇದು ನಮ್ಮ ಸಂಸ್ಥೆನೂ ಸಹ ಹೌದು. ಹಾಗೆ ನಮ್ಮ ನಂದಿ ಎಜುಕೇಷನ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದಕ್ಕಂಥ ಶ್ರೀ ನಂದಿ ಕಾಂತರಾಜ್ ಅವ್ರಿಗೆ ನಾನು ಅಭಿನಂದನೆ ತಿಳಿಸ್ತೀನಿ. ನಮ್ಮ ಕಡೆಯಿಂದ ಏನು ಪ್ರೋತ್ಸಾಹಿಸಬೇಕು, ಯಾವಾಗ ಬೇಕಾದರೂ ಅವ್ರು ನಮ್ಮ ಕಚೇರಿಗೆ ಭೇಟಿ ಕೊಡ್ಬೋದು ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.